ಹೇಳಿದ್ರೆ ನಾವು ಈಗಲೇ ಮೀಟಿಂಗ್ ಮಾಡಿದ್ವಿ ನಮ್ಮ ನಗರಸಭೆ ಕಾರ್ಯಾಲಯದಲ್ಲಿ, ತಮಗೂ ಸಹಿತ ಎಲ್ಲ ಗೊತ್ತು. ಅದ್ರಲ್ಲಿ ನೀರು ಸರಬರಾಜು ಏನು ಮಾಡಿದ ಮೇಲೆ ರ್ಯಾಂಡಮ್ ಚೆಕ್ ಏನಂತಾರೆ, ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟಿಂದ ರ್ಯಾಂಡಮ್ ಚೆಕ್ ಒಂದು ಪ್ರತಿ ಡಿಪಾರ್ಟ್ಮೆಂಟಿಂದ ಹತ್ತತ್ತು ಮನೆಗಳು ತಗೊಂಡು ಚೆಕ್ ಮಾಡಿದಾಗ ವರ್ಷದ್ದೇನು ಇಪ್ಪತ್ತು ತಿಂಗಳದು ಹದಿಮೂರು ಸಾವಿರ, ನಾಲ್ಕು ಸಾವಿರ, ಹದಿನಾಲ್ಕು ಸಾವಿರ ಈ ರೀತಿ ಮಿನಿಮಮ್ ಬಂದದ, ಇಲ್ಲ ಅಂತಲ್ಲ. ಮೇಜರ್ ಭಾಳಷ್ಟು ಮನೆಗಳಲ್ಲಿ ಈ ರೀತಿ ಇದ್ದಿದ್ದಕ್ಕಾಗಿ ಆ, ನಮ್ಮ ವಾಟರ್ ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟಿಂದ ಒಂದು ಮೀಟಿಂಗ್ ಮೀಟಿಂಗಲ್ಲಿ ಅವರು ವರದಿ ಸಲ್ಲಿಸಿದ್ರು, ಇಷ್ಟಿಷ್ಟ ಆಗ್ತದ, ಆಮೇಲೆ ಇಪ್ಪತ್ತು ತಿಂಗಳು ಇಪ್ಪತ್ತು ತಿಂಗಳಿಗೆ ಇಷ್ಟಿಷ್ಟ ಆಗ್ಯದ ಅಂತೇಳಿ ವರದಿ ಸಲ್ಲಿಸಿದ್ರು. ಅದ್ರ ಪ್ರಕಾರ ನೋಡಕ್ ಹೋದ್ರೆ ಇಪ್ಪತ್ತು ತಿಂಗಳು ಅಂತ ಬಂದಾಗ ಆ, ನಾನು ಒಬ್ಬನೇ ಇದು ಡಿಸಿಷನ್ ತಗೊಂಡಿದ್ದಲ್ಲ. ಇದು ಮಾಜಿ ಶಾಸಕರು, ಸಚಿವರು ತಮ್ಮ ರಾಜಕೀಯ ಬೇಳೆ ಬೆಳೆಸೋದಕ್ಕೋಸ್ಕರ ಆ, ಏನೇನೋ ಡಿಕ್ಲೇರ್ ಮಾಡ್ಯಾರ. ನಾನು ಒಬ್ಬನೇ ತಗೊಂಡಿದ್ದಲ್ಲ, ಅದು ಬಾಡಿ ಬಾಡಿ ಇತ್ತು. ನಮ್ಮ ಆಡಳಿತ ಪಕ್ಷ ಸದಸ್ಯ ಸದಸ್ಯರ ಜೊತೆಗೆ ವಿರೋಧ ಪಕ್ಷದ ಸದಸ್ಯರು ಅವರು ಸಹಿತ ಇದ್ರು. ಅವತ್ತಿನ ದಿವಸ ಎಲ್ಲರ ಒಮ್ಮತ ಪಡೆದು ಜನರಿಗೆ ಹೊರೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲರೂ ಅಧಿಕಾರಿಗಳು ಏನಂತ ಹೇಳಿದ್ರು ಅಂದ್ರೆ ಇಪ್ಪತ್ತು ತಿಂಗಳು ಅಂತ ಹೇಳಿದ್ರು. ಅದಕ್ಕೆ ನಾನೇನು ಹೇಳಿದೆ, ಹದಿನೈದು ತಿಂಗಳಾದ್ರೆ
ಐದು ತಿಂಗಳ ಅದು ಲೆಸ್ ಮಾಡ್ಕೇಸಿ ಹದಿನೈದು ತಿಂಗಳದ್ದು ಕೊಡ್ರಿ ಅಂತ.
ಹದಿನೈದು ತಿಂಗಳಾದ್ರೆ ಇದಾಗ್ತದೆ ಅಂತ ಹೇಳ್ಬಿಟ್ಟು, ಹ್ಮ್
ಹೌದು, ಆ ಪಂಚಮಗಿರಿ ಅವ್ರನ್ನ ಅಂದಿರು ಸಾಬ್ ಪಾನಿ ಪಾನಿ ಏನ ಭಂಡಾರ ಹೂವಾರ ಬೋಲ್ಕೆ ಅಂದ್ರೆ.
ಹದಿನೈದು ತಿಂಗಳಾದ್ರೆ ಕರೆಕ್ಟ್ ಆಗ್ತದೆ ಅಂತ ಹೇಳ್ಬಿಟ್ಟು. ಇದು ಬಂದಿರೋದು ಬಿಲ್ ನೋಡಿದ್ರೆ ಹದಿನಾಲ್ಕು ಸಾವಿರ, ನಾಲ್ಕು ಸಾವಿರ, ಆಮೇಲೆ ಸಾವಿರದ ನೂರುನು ಬಂದದ. ಅದಲ್ಲಿ ನಾವೇನು ಅಂದ್ರೆ ಡಿಪಾರ್ಟ್ಮೆಂಟಿಂದ ಹೇಳಿದ್ದನ್ನ ಕನಿಷ್ಠ ಏನಂತ ಹೇಳಿದ್ರೆ ಎರಡು ಸಾವಿರ ಅಂತ ಹೇಳ್ಬಿಟ್ಟು ನಾವು ಇದು ಮಾಡಿದ್ದು. ಅಂದ್ರೆ ಅಧಿಕಾರಿಗಳು ಹೇಳಿದ ಮೇಲೆ ಎಲ್ಲ ಡಿಸ್ಕಷನ್ ಮಾಡಿದ್ಮೇಲೆ ಹದಿನೈದು ತಿಂಗಳದಂತೇಳಿ, ನಮಸ್ತೆ, ಹದಿನೈದು ತಿಂಗಳದ ಅಂತ ಹೇಳ್ಬಿಟ್ಟು ತಗೊಳ್ರಿ ಅಂತ ಹೇಳ್ಬಿಟ್ಟು ಹೇಳಿದ್ದು. ಆಮೇಲೆ ಅವತ್ತಿನ ದಿವಸನೂ ಡಿಕ್ಲೇ ಏನಂತಾರೆ, ಯಾರು ದುಡ್ಡು ಕಟ್ಟಕ್ಕಾಗ್ತದ ಅವರು ಒಂದೇ ಸರಿ ಕಟ್ಬೋದು, ಇಲ್ಲ ಅಂತ ಹೇಳಿದ್ರೆ ಹಂತ ಹಂತವಾಗಿ ಯಾರಿಗೆ ತೊಂದರೆ ತೊಂದರೆ ಆಗದೆ ಇದ್ದಂಗೆ ಮಾಡಿ ಅಂತ ಹೇಳ್ಬಿಟ್ಟು ಅಧಿಕಾರಿಗಳಿಗೆ ಆದೇಶ ಮಾಡಿದ್ದಾದ. ಆಮೇಲೆ ಆ, ಇದು ಯಾರ ಖಾತೆಗೆ ಹೋಗಲ್ಲ, ನಮ್ಮ ನಗರಸಭೆ ಖಾತೆಗೆ ಬರ್ತದ. ಅದನ್ನ ಮತ್ತೆ ಮೇಂಟೆನೆನ್ಸ್ ಮಾಡೋದಕ್ಕೆ ಅನುಕೂಲ ಆ, ಆಗ್ತದ ಅನ್ನೋ ಒಂದು ಮಾತನ್ನ ಅವತ್ತಿನ ದಿವಸ ಡಿಸಿಷನ್ ತಗೊಂಡಿದ್ದು. ಆಮೇಲೆ ಇದು ಯಾವುದು ನಾಲ್ಕು ಗೋಡೆ ಒಳಗಡೆ ತಗೊಂಡಿದ್ದು ಡಿಸಿಷನ್ ಅಲ್ಲ. ಆಮೇಲೆ ಅದ್ರ ಜೊತೆಗೆ ಆ, ಅವ ಅವ್ರು ಕೊಟ್ಟಿರೋಂಥ ಡಾಕ್ಯುಮೆಂಟ್ಸ್ ಪ್ರಕಾರ ಎಂಟು ಸಾವಿರದಿಂದ ಹದಿನೈದು ಸಾವಿರ ಲೀಟ್ರ್ ಏನಾದರೂ ಯೂಸ್ ಮಾಡಿದರೆ ಸಾವಿರ ಒಂದು ಸಾವಿರಕ್ಕೆ ಒಂಬತ್ತು ರೂಪಾಯಿ ಅಂತ ಹೇಳ್ಬಿಟ್ಟು, ಆಮೇಲೆ ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರ ಏನಾದರೂ ನೀರು ಯೂಸ್ ಮಾಡಿದರೆ ಒಂದು ಸಾವಿರಕ್ಕೆ ಹನ್ನೊಂದು ರೂಪಾಯಿ ಅಂತ ಈ ರೀತಿ ಡಾಕ್ಯುಮೆಂಟೇಶನ್ ಅಲ್ಲೇ ಆದ. ಮಾಜಿ ಸಚಿವರು ಎಷ್ಟು ಸರಿ, ಮೂರು ಸರಿ ನಾಲ್ಕು ಸರಿ ಮೂರು ಸರಿ ಶಾಸಕರಾದ್ಮೇಲೆ ಅವ್ರಿಗೆ ಕನಿಷ್ಠ ನಾಲೆಜ್ ಇರ್ಬೇಕು. ತಮ್ಮ ರಾಜಕೀಯ ಬೇಳೆ ಬೆಳೆಸೋಕ್ಕೋಸ್ಕರ ಜನರ ದಾರಿ ತಪ್ಪಿಸ್ಬಾರ್ದು. ಯಾಕಂದ್ರೆ ನಾವು ಪ್ರಾಮಾಣಿಕ ಪ್ರಯತ್ನ ನಂದಾದ. ನಾನು ನಮ್ಮ ತಂದೆ ರಾಜ ವೆಂಕಟಪ್ಪ ನಾಯಕರು ಶಾಸಕರಾಗಿದ್ದರು. ಅವ್ರು ಇಲ್ಲದೆ ಇರೋ ಟೈಮಿಗೆ ಅವ್ರ ಹೆಸರು ತೊಗೊಂಬರ್ಬೇಕಂತ ಹೇಳ್ಬಿಟ್ಟು ನಾನು ಕೆಲಸ ಮಾಡಕತ್ತೀನಿ. ಆಮೇಲೆ ನಾನು ಹದಿನೈದು ವರ್ಷದಿಂದ ಈ ತಾಲೂಕಲ್ಲಿ ನಾನು ಎಲ್ಲೋ ಇದ್ಬಿಟ್ಟು ಬಂದ್ಬಿಟ್ಟು ಇಲ್ಲಿ ಬಂದು ನಾನು ಚುನಾವಣೆಗೆ ನಿಂತಿದ್ದಲ್ಲ. ನಾನು ನನ್ನ ಇಂಜಿನಿಯರಿಂಗ್ ಪದವಿ ಮುಗಿದ ಮೇಲೆ ಇಲ್ಲಿ ತಾಲೂಕಿಗೆ ಬಂದ್ಬಿಟ್ಟು ನಮ್ಮ ಜನರ ಸೇವೆ ಮಾಡ್ಬೇಕನ್ನೋ ಒಂದು ಉದ್ದೇಶದಿಂದ ಬಂದಿದ್ದೀನಿ. ಆಮೇಲೆ ಜನರ ತೀರ್ಪಿಗೆ ಕ್ವಶನ್ ಮಾಡ್ಯಾರ ಮಾಜಿ ಸಚಿವರು, ಭಾವುಕರಾಗಿ ಮತದಾನ ಹಾಕ್ಯಾರ ಅಂತ ಹೇಳ್ಯಾರ. ನನಗೇನು ಅನ್ಸದ, ಭಾವುಕ ಯಾವ ರೀತಿ ಆಗ್ಯಾರ ಅಂತ ಹೇಳಿದ್ರೆ, ಅವ್ರ ಜೊತೆ ನಾ ಹದಿನೈದು ವರ್ಷದಿಂದ ನಮ್ಮ ತಂದೆಯವ್ರ ಜೊತೆ ಇದ್ದು ಶಾಸಕನ ಮಗನಾಗಿ ಅಲ್ಲ, ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ನಾನು ಸುರ್ಪುರನ ಜನತೆ ಜೊತೆ ಮಿಂಗಲ್ ಆಗಿನಂತ ಆ ಒಂದು ಭಾವುಕದಿಂದ ಹಾಕಿರ್ಬೋದು. ಜನರಿಗೆ ಕ್ವಶನ್ ಮಾಡ್ತಾರಂತ ಹೇಳಿದ್ರೆ ಅವ್ರ ಜನರು ಮೂರು ಸಾರಿ ಅವ್ರಿಗೆ ಆರ್ಸ್ ತೊಗೊಂಬಂದಾರ ಆರ್ಸ್ ತೊಗೊಂಬಂದಾರ ಅವ್ರಿಗೆ ಕ್ವಶನ್ ಮಾಡ್ತಾರಂದ್ರೆ ಮತ್ತೆ ಅವ್ರು ಯಾವ ರೀತಿ ಚುನಾಯಿತರಾಗಿರ ಅಂತ ಹೇಳ್ಬಿಟ್ಟು ನಾನು ಹೇಳೋದು ಬೇಕಾಗಿಲ್ಲ. ನಮ್ಮ ತಂದೆ ಇದ್ದಾಗಿಂದ ನೋಡ್ಕೊಂಡ್ ಬಂದೀನಿ. ಅವರು ತಮ್ಮನ್ನ ತಾವೇ ಕ್ವಶನ್ ಮಾಡ್ಕೋಬೇಕು. ಯಾವ ಒಂದು ಸರಿ ಆದ್ರೂ ಸ್ವಂತ ಬಲದಿಂದ ಆರ್ಸ್ಯಾರ ಅಂತ ಆರ್ಸ್ಕೊಂಡ್ ಬಂದಾರ ಅಂತ ಹೇಳ್ಬಿಟ್ಟು ತಾವು ತಮ್ಮನ್ನೇ ಕ್ವಶನ್ ಮಾಡ್ಕೋಬೇಕು. ನಾನು ನಾನಾಗ್ಲಿ ಜನರು ಹೇಳೋದು ಬೇಕಾಗಿಲ್ಲ. ಜನರು ಮತದಾನ ನೀಡ್ಯಾರ, ಅವ್ರು ಏನೇನ್ ಮಾಡಕತ್ತಾರ ಅವ್ರಿಗೂ ಗೊತ್ತದ. ಸುಮ್ಮನೆ ಜನರನ್ನ ದಾರಿ ತಪ್ಸಂತ ಕೆಲಸ ಮಾಡಬಾರ್ದು. ಯಾವುದೇ ಡಾಕ್ಯುಮೆಂಟೇಶನ್ ಇಲ್ಲದೆ ಇದನ್ನ ಡಿಸಿಷನ್ ತಗೊಂಡಿಲ್ಲ. ಎಲ್ಲ ಡಾಕ್ಯುಮೆಂಟೇಶನ್ ಇಟ್ಕೊಂಡು ಅವರ ಅಧಿಕಾರಿಗಳಿಗೂ ಮೀಟಿಂಗಲ್ಲಿ ತಗೊಂಬಂದಾಗ ಡಾಕ್ಯುಮೆಂಟೇಶನ್ ನೋಡಿದ ಮೇಲೆ ಎಲ್ಲ ಸದಸ್ಯರು ಸಮ್ಮುಖದಲ್ಲಿ ಇದು ಡಿಸಿಷನ್ ತಗೊಂಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲು ಇಷ್ಟಪಡ್ತೀನಿ ತಮಗೆ.